ಯಾಕೆ ಇದು ಸೆಕ್ಸ್ ರೇಷಿಯೋ ಕಡಿಮೆ ಆಗ್ತಾ ಇದೆ? ನೀವು ಸುಮ್ಮನೆ ಒಂದು ಓಡಾಡೋ ಪ್ರಾಣಿಗಳನ್ನು ನೋಡಿ, ಅಲ್ಲಿ ಪ್ರಕೃತಿ ಏನು ಮಾಡುತ್ತೆ? ಹೆಣ್ಣನ್ನು ಜಾಸ್ತಿ ಸೃಷ್ಟಿ ಮಾಡುತ್ತೆ, ಕಡಿಮೆನೂ ಅಲ್ಲ, ಈಕ್ವಲು ಮಾಡೋಲ್ಲ. ಈಗ ನೀವು ನೋಡಿ, ಒಂದು ನಾಯಿ ನೋಡಿ, ಹೆಣ್ಣು ನಾಯಿಗಳು ಜಾಸ್ತಿ ಹುಟ್ಟುತ್ತವೆ, ಗಂಡು ನಾಯಿಗಳು ಕಡಿಮೆ ಹುಟ್ಟುತ್ತೆ. ಯಾವುದೇ ಪ್ರಕೃತಿಯ ಇದು ಇದೇ ಹಾಗೇನೆ, ಹೆಣ್ಣು ಜಾಸ್ತಿ ಹುಟ್ಟಿರುವಂಥದ್ದು. ಮನುಷ್ಯ ಒಂದೇ ಪ್ರಾಣಿ ಸಂಕುಲದಲ್ಲಿ, ಒಂದೇ ಒಂದು ಜಾತಿಯಲ್ಲಿ ಹೆಣ್ಣು ಕಡಿಮೆ, ಗಂಡು ಜಾಸ್ತಿ. ಪ್ರಕೃತಿ ಮಾಡಿದ್ದಲ್ಲ ಇದು, ಜನ ಮಾಡಿದ್ದು. ಜನ ಮಾಡಿದ್ದು. ಹಿಂದಿನ ಕಾಲದಲ್ಲಿ ಹುಟ್ಟಿದ ನಂತರ ಸಾಯಿಸ್ತಿದ್ರು, ಈಗಿನ ಕಾಲದಲ್ಲಿ ಹುಟ್ಟಿದ ಮೊದಲೇ ಸಾಯಿಸ್ತಿದ್ರು. ಹುಟ್ಟಿದ ಮೊದಲೇ ಸಾಯಿಸ್ತಿರುವಂತಹ ವ್ಯವಸ್ಥೆಯಲ್ಲಿ ಯಾಕೆ ಸಾಯಿಸ್ತಾರೆ? ಈ ಸ್ಕ್ಯಾನಿಂಗ್ ಸೆಂಟರ್ನ ದುರುಪಯೋಗ, ಮತ್ತು ಹೆಣ್ಣು ಮಕ್ಕಳು ಔಟ್ ಗೋಯಿಂಗ್, ಗಂಡು ಏನು ಗಂಡು ಮಕ್ಕಳು ಇನ್ಕಮಿಂಗ್ ಅನ್ನುವಂಥದ್ದು ಕಾನ್ಸೆಪ್ಟ್, ಹೆಣ್ಮಕ್ಕಳು ಪ್ರಾಪರ್ಟಿಯಿಂದ ನಮಗೆ ಖರ್ಚು ವೆಚ್ಚ ಅನ್ನುವಂಥದ್ದು ಕಾನ್ಸೆಪ್ಟ್ ತಲೆಯಲ್ಲಿರೋದ್ರಿಂದ ಗಂಡು ಮಕ್ಕಳು ಅದೊಂದು ಏನೋ ಲಾಭ ಅನ್ನುವಂಥದ್ದು ಕನೆಕ್ಟ್ ಆಗಿರೋದ್ರಿಂದ ಇದು ಇಷ್ಟೂ ಹಿನ್ನೆಲೆಯಲ್ಲಿ ತಾರಿಣಿ ಅಂತ ಸಿನಿಮಾ ಅಗತ್ಯ ಇದೆ.